ಮಾನಸಿಕ ರೋಗಗಳಿಗೆ ಯೋಗಾಸನಗಳು ಹಾಗೂ ಪ್ರಾಣಾಯಾಮಗಳು. ಮನಸ್ಸು ಗಟ್ಟಿಯಾಗಬೇಕು ಅಂತ ಹೇಳಿದ್ರೆ ಮನಸ್ಸಿಗೆ ಒಳ್ಳೆಯ ವಿಚಾರಗಳನ್ನು ಕೊಡಬೇಕು. ಈ ಸಮಸ್ಯೆಗೆ ತುಂಬ ನಾವು ಔಷಧಿಗಳನ್ನು ತಿಂದು ತಿಂದು ಅಡ್ಡ ಪರಿಣಾಮಗಳನ್ನು ಅನುಭವಿಸ್ತಾ ಇದ್ದೇವೆ. ನಾನು ಚೆನ್ನಾಗಿದ್ದೇನೆ ಅಂತಕ್ಕಂಥ ಅಂಥದ್ದನ್ನು ಆತ್ಮಸಾಕ್ಷಿಯಿಂದ, ಮನಸ್ಸಾಕ್ಷಿಯಿಂದ ನೀವು ನಂಬಬೇಕಾಗ್ತದೆ. ವಜ್ರಾಸನದಲ್ಲಿ ಕುಳಿತುಕೊಳ್ಳಿ. ಉಸಿರಾಟವನ್ನು ಗಮನಿಸಿ. ಮೆದುಳು ಪ್ರಸನ್ನಗೊಳಿಸ್ತಕ್ಕಂಥ ಒಂದು ಪ್ರಕ್ರಿಯೆ ಅಂತ ಹೇಳ್ತಾರೆ. ಕೈ ಈ ರೀತಿ ಚಲನೆ ಆಗಬೇಕು, ಈ ಕೈ ಕೆಳಗಡೆ ಈ ರೀತಿ ಚಲನೆ ಆಗಬೇಕು. ಇನ್ನು ಇದಾದ್ಮೇಲೆ ಈ ರೀತಿಯಾಗಿ ಕಿವಿಯನ್ನು ಗಟ್ಟಿ ಹಿಡ್ಕೋಬೇಕು, ಹಿಂಗೆ ಚಪ್ಪಾಳೆಯನ್ನು ಹೊಡಿಬೇಕು. ಒಂದು, ಎರಡು, ಮೂರು, ನಾಲ್ಕು. ಬ್ರಾಹ್ಮಿ ಎಲೆಗಳನ್ನು ತಿನ್ಬೋದು ನಾಲ್ಕೈದು, ಒಂದು ನಾಲ್ಕೈದು, ಇನ್ನೂ ಹೆಚ್ಚು ತಿಂದರೆ ಎಂಟರಿಂದ ಹತ್ತು ಎಲೆ ತಿನ್ಬೋದು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಬೆಂಗಳೂರು, ಹುಬ್ಬಳ್ಳಿ ಹಾಗೂ ಧಾರವಾಡದ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ Ayurveda tips in Kannada YouTube ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಈ ಸಂಚಿಕೆಯಲ್ಲಿ ಮಾನಸಿಕ ರೋಗಗಳಿಗೆ ಯೋಗಾಸನಗಳು ಹಾಗೂ ಪ್ರಾಣಾಯಾಮಗಳು ಈ ಕುರಿತಾಗಿರ್ತಕ್ಕಂಥ ಮಾಹಿತಿಗಳನ್ನು ನೋಡೋಣ. ಆತ್ಮೀಯರೇ, ಮಾನಸಿಕ ರೋಗಗಳಿಗೆ ಮುಖ್ಯವಾಗಿರ್ತಕ್ಕಂಥ ಕಾರಣ ಮನಸ್ಸೇ. ಮನ ಏವ ಮನುಷ್ಯಾಣಾಂ ಕಾರಣಂ ಬಂಧ ಮೋಕ್ಷಯೋಹೋ. ಬಂಧನಕ್ಕೂ ಮುಕ್ತಿಗೂ ಮನಸ್ಸೇ ಮೂಲ ಕಾರಣ. ಮನಸ್ಸಿನ ರೋಗಗಳಿಗೂ ಮನಸ್ಸೇ ಮೂಲ ಕಾರಣ. ಮನಸ್ಸು ಗಟ್ಟಿಯಾಗಬೇಕು ಅಂತ ಹೇಳಿದ್ರೆ ಮನಸ್ಸಿಗೆ ಒಳ್ಳೆಯ ವಿಚಾರಗಳನ್ನು ಕೊಡಬೇಕು, ಮನಸ್ಸಿಗೆ ಒಳ್ಳೆಯ ಆಲೋಚನೆಗಳನ್ನು ತುಂಬಬೇಕು. ಮನಸ್ಸು ಏನಾಗಬೇಕು ಅಂತ ಹೇಳಿದ್ರೆ ಮನಸ್ಸೇ ಧರ್ಮ ಆಗಬೇಕು. ಮನಸ್ಸು ಪುರಾಣ, ಬೈಬಲ್, ಭಗವದ್ಗೀತೆ, ವಚನ, ದಾಸರ, ಸಂತರ, ಮಹಾತ್ಮರ ಪದ ಆಗಬೇಕು. ಮನಸ್ಸು ಅಂತ ಹೇಳಿದ್ರೆ ಸತ್ಯ ಶುದ್ಧವಾಗಿರ್ತಕ್ಕಂಥ ಆಚಾರ ಆಗಬೇಕು. ಅಂದಾಗ ಮಾತ್ರ ಮನೋರೋಗಗಳಿಗೆ ನಿವಾರಣೆಯ ಒಂದು ಶಕ್ತಿ ಬರ್ತದೆ. ಹಾಗೆ ಈಗಾಗಲೇ ಏನೋ ತಪ್ಪು ಮಾಡಿದ್ದೇವೆ, ಮನೋರೋಗಗಳು ಬಂತವೆ, ಟೆನ್ಷನ್ನು, ಡಿಪ್ರೆಷನ್ನು, ಮಾನಸಿಕ ಒತ್ತಡಗಳು, ದೊಡ್ಡ ದೊಡ್ಡ ಆಲ್ಝೈಮರ್ ಅಂತಕ್ಕಂಥ ರೋಗಗಳಿಗೂ ಕೂಡ ನಾವು ತುತ್ತಾಗ್ತಕ್ಕಂಥ ಒಂದು ಸನ್ನಿವೇಶಗಳು ಎದುರಾಗಿದ್ದಾವೆ. ಹಾಗೆ ಈ ಸಮಸ್ಯೆಗೆ ತುಂಬ ನಾವು ಔಷಧಿಗಳನ್ನು ತಿಂದು ತಿಂದು ಅಡ್ಡ ಪರಿಣಾಮಗಳನ್ನು ಅನುಭವಿಸ್ತಾ ಇದ್ದೇವೆ. ಇನ್ನೇನು ಮಾಡಬೇಕು, ಈ ಸಮಸ್ಯೆಯಿಂದ ಹೇಗೆ ಹೊರಗೆ ಬರಬೇಕು ಅಂತಕ್ಕಂಥ ಒಂದು ತೊಂದರೆಯನ್ನು ಇನ್ನಷ್ಟು ಎದುರಿಸ್ತಾ ಇನ್ನಷ್ಟು ಮನೋರೋಗಗಳು ಹೆಚ್ಚಾಗ್ತಾ ಇದ್ದಾವೆ. ಹಾಗಿದ್ರೆ ಇದಕ್ಕೆ ಪರಿಹಾರ ಏನು? ನೀವು ಮೊದಲು ನಿಮ್ಮ ಮನಸ್ಸಿನ ರೋಗವನ್ನು ನಿವಾರಣೆ ಮಾಡ್ಕೊಳ್ಳಿಕ್ಕೆ ಮನಸ್ಸನ್ನು ಗಟ್ಟಿ ಮಾಡ್ಕೊಳ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡ್ಕೊಳ್ಳಿ. ನಾನು ಚೆನ್ನಾಗಿದ್ದೇನೆ ಅಂತಕ್ಕಂಥ ಅಂಥದ್ದನ್ನು ಆತ್ಮಸಾಕ್ಷಿಯಿಂದ, ಮನಸ್ಸಾಕ್ಷಿಯಿಂದ ನೀವು ನಂಬಬೇಕಾಗ್ತದೆ. ಅದರ ಜೊತೆಗೆ ನಾ ಹೇಳ್ತಕ್ಕಂಥ ಯೋಗಾಸನಗಳ ಅಭ್ಯಾಸವನ್ನು ತಾವು ಮಾಡೋದ್ರಿಂದ ಎಲ್ಲ ಮನೋರೋಗಗಳ ಆ ಒಂದು ಸಮಸ್ಯೆಗಳು ದೂರ ಆಗ್ತವೆ. ಮನಸ್ಸು ಚುರುಕಾಗುತ್ತೆ. ಅದರಿಂದ ಡಿಪ್ರೆಷನ್ ಆಗಿರ್ಬೋದು, ಎಂಜೈಟಿ ಆಗಿರ್ಬೋದು, ಎರಡೂ ಸಮಸ್ಯೆಗಳು ಸಂಪೂರ್ಣವಾಗಿ ದೂರ ಆಗ್ತವೆ. ಖಿನ್ನತೆಯ ಸಮಸ್ಯೆಗಳಿಂದ ಬಹಳ ದೊಡ್ಡ ದೊಡ್ಡ ಸಮಸ್ಯೆಗಳು ಶರೀರದಲ್ಲಿ ಎದುರಾಗ್ತವೆ. ಹಾಗೆ ಅದರಿಂದ ಹೊರಗಡೆ ಬರಲಿಕ್ಕೆ ಈಗ ಯೋಗಾಸನಗಳ ಅಭ್ಯಾಸ. ಮೊದಲನೇ ಅಭ್ಯಾಸ ಯಾವ ಅಭ್ಯಾಸ ಅಂತ ಹೇಳಿದ್ರೆ, ಹೀಗೆ ವಜ್ರಾಸನದಲ್ಲಿ ಕುಳಿತುಕೊಳ್ಳಿ. ವಜ್ರಾಸನದಲ್ಲಿ ಕೂತ್ಕೊಳ್ಳಿ. ನಿಧಾನವಾಗಿ ಉಸಿರಾಟವನ್ನು ಗಮನಿಸಿ. ಈಗ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ಇದಕ್ಕೆ ಮೆದುಳು ಪ್ರಸನ್ನಗೊಳಿಸ್ತಕ್ಕಂಥ ಒಂದು ಪ್ರಕ್ರಿಯೆ ಅಂತ ಹೇಳ್ತಾರೆ. ಈ ಒಂದು ಪ್ರಕ್ರಿಯೆಗೆ ಏನ್ ಹೇಳ್ತಾರೆ ಅಂದ್ರೆ, ಶಿರೋ ಶೋಧನ ಕ್ರಿಯಾ ಆಸನಗಳು ಅಂತ ಹೇಳ್ತಾರೆ. ಅಂದ್ರೆ ತಲೆಯ ವಿಕಾರಗಳನ್ನ ದೂರ ಮಾಡತಕ್ಕಂಥ ಕ್ರಿಯಾ ಪ್ರಕ್ರಿಯಾ ವ್ಯವಸ್ಥೆಯನ್ನ ಚುರುಕುಗೊಳಿಸ್ತಕ್ಕಂಥ ಆಸನಗಳು. ಅಂದ್ರೆ ಹೇಗೆ, ಈ ತಲೆ ಮೇಲೆ ಬಲಗೈನ ಹೀಗೆ ಇಟ್ಕೊಳ್ಳಿ, ಹೊಟ್ಟೆ ಮೇಲೆ ಎಡಗೈನ ಇಟ್ಕೊಳ್ಳಿ, ಕೈ ಈ ರೀತಿ ಚಲನೆ ಆಗ್ಬೇಕು, ಈ ಕೈ ಕೆಳಗಡೆ ಈ ರೀತಿ ಚಲನೆ ಆಗ್ಬೇಕು. ಹೀಗೆ ಕೆಲವು ಜನ ಏನ್ ಮಾಡ್ತಿರ್ತಾರೆ, ಇದನ್ನ ತಿರುಗದಂಗೆ ಇದನ್ನು ಹಿಂಗ್ ತಿರುಗಿಸ್ತಿರ್ತಾರೆ. ಹಾಗಲ್ಲ, ಮೇಲಿನ ಕೈ ಮೇಲ್ಮುಖವಾಗಿ ಕೆಳಮುಖವಾಗಿ, ಕೆಳಗಿನ ಕೈ ಈ ರೀತಿಯಾಗಿ ಚಲನೆ ಆಗ್ಬೇಕು. ಇದಕ್ಕೆ ಶಿರೋ ಶೋಧನ ಕ್ರಿಯಾ ಯೋಗಾಸನಗಳು ಅಂತ ಹೇಳ್ತಾರೆ. ಶಿರೋಶೋಧನ, ತಲೆಯನ್ನ ಶುದ್ಧಿ ಮಾಡ್ತಕ್ಕಂಥ ತಲೆಯ ಆ ಒಂದು ವಿಕಾರಗಳಂದ್ರೆ ಸೆನ್ಸ್ ಆಕ್ಟಿವ್ ಆಗುತ್ತೆ. ಇದು ಹಿಂಗ್ ಬರ್ಬೇಕು, ಇದು ಹಿಂಗೆ ಬರ್ಬೇಕಂದಾಗ ಮೆದುಳು ಕ್ರಿಯಾಶೀಲವಾಗುತ್ತೆ, ಸೈಕೋಸೊಮ್ಯಾಟಿಕ್ ಕನೆಕ್ಷನ್ ಇಂಪ್ರೂವ್ಮೆಂಟ್ ಆಗುತ್ತೆ. ಇನ್ನು ಇದಾದ್ಮೇಲೆ ಕೈಯನ್ನು ಹೀಗೆ ಇಟ್ಕೊಳ್ಳಿ, ಹೆಬ್ಬೆರಳನ್ನು ಮಾತ್ರ ಎತ್ತೋದು ಮಡಚೋದು, ತೋರ್ ಬೆರಳನ್ನು ಮಾತ್ರ ಇಡ್ಚೋದು ಮಡಚೋದು, ಮಧ್ಯದ ಬೆರಳನ್ನು ಮಾತ್ರ ಎತ್ತೋದು ಮಡಚೋದು, ಉಂಗುರ ಬೆರಳನ್ನು ಮಾತ್ರ ಎತ್ತೋದು ಮಡಚೋದು, ಕಿರು ಬೆರಳನ್ನು ಎತ್ತೋದು ಮಡಚೋದು. ಇದೇ ಅಭ್ಯಾಸವನ್ನು ಒನ್. ಈಗ ನೋಡಿ, ಈಗ ಈಗ ಬಂತಲ್ಲ ಹೀಗೆ, ಹೀಗಾಗಬಾರ್ದು. ಕಿರುಬೆರಳು ಕೆಳಗಿರಬೇಕು, ತೋರ್ಬೆರಳು ಅಂದರೆ ಎರಡು ತೋರ್ಬೆರಳು ಮಾತ್ರ ಮೇಲೆ ಬರಬೇಕು. ಕೆಲವು ಸಂದರ್ಭದಲ್ಲಿ ಏನು ಮಾಡ್ತೇವೆ ನಾವು, ಇದ್ರ ಜೊತೆ ಇವು ಬರ್ತವೆ, ಹಂಗಲ್ಲ ಆಯಿತಾ. ತಪ್ಪಾಗಿ ಹೇಗೆ ಮಾಡ್ತೀರಂತ ತೋರಿಸ್ತೇನೆ ನಾನು. ಹೀಗೆ ಕಿರುಬೆರಳು ಅಂದರೆ ಕಿರುಬೆರಳು, ಆಮೇಲೆ ತೋರ್ಬೆರಳು ಅಂದರೆ ತೋರ್ಬೆರಳು, ಇದರ ಜೊತೆ ಹಿಂಗೆ ಎತ್ತಬಾರ್ದು, ತಿಳಿತಾ? ನೋಡಿ, ಒನ್ ಇದು ನೋಡಿ, ಟೂ ತ್ರೀ ಆಮೇಲೆ four five, one two three four five. ಹೀಗೆ ಈ ಅಭ್ಯಾಸ ಮಾಡಬೇಕು. ಪ್ರತಿಯೊಂದು ಬೆರಳನ್ನು ಮೇಲೆ ಎತ್ತಬೇಕಾದ್ರೆ ಓಂ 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 ಅಂತ ಹೇಳಬೇಕು ಮನಸ್ಸಲ್ಲಿ, ಅಥವಾ ಬಾಯಿ ಬಿಟ್ಟೆ ಹೇಳ್ಬೋದು. ಹೀಗೆ ಈ ಅಭ್ಯಾಸಗಳನ್ನ ಮಾಡೋದು. ಇನ್ನು ಇದಾದ್ಮೇಲೆ ಈ ರೀತಿಯಾಗಿ ಕಿವಿಯನ್ನು ಗಟ್ಟಿಯಾಗಿ ಹಿಡ್ಕೋಬೇಕು. ಹಿಂಗೆ ಹಿಂಗೆ ಗಟ್ಟಿಯಾಗಿ ಹಿಡ್ಕೊಂಡು ಜೋರಾಗಿ ಒತ್ತಬೇಕು. ಹಿಂಗೆ ಜೋರಾಗಿ ಕಿವಿಯ ಈ ಒಂದು ಆಲೆಗಳನ್ನು, ಈ ತುದಿಗಳನ್ನು ಈ ತುದಿಗಳನ್ನು ಒತ್ತಬೇಕು. ಎಡಗೈಯಿಂದ ಬಲ ಕಿವಿ, ಬಲಗೈಯಿಂದ ಎಡ ಕಿವಿ, ಹೀಗೆ ಹಿಡ್ಕೊಂಡು ಒತ್ತಬೇಕು. ಒತ್ತಿ ಮುಂದೆ ಬಾಗಬೇಕು, ವಾಪಸ್ ಬನ್ನಿ, ಮುಂದೆ ಬಾಗಿ, ವಾಪಸ್ ಬನ್ನಿ, ಮುಂದೆ ಬಾಗಿ, ವಾಪಸ್ ಬನ್ನಿ. ಇವೆಲ್ಲದಕ್ಕೂ ಕೂಡ ಶಿರೋಶೋಧನ ಯೋಗಾಸನಗಳು ಅಂತ ಹೇಳ್ತಾರೆ. ಅಂದರೆ ಇವೆಲ್ಲವುಗಳು ನಮ್ಮ ತಲೆಯ ನರನಾಡಿಗಳಿಗೆ, ತಲೆಯ ಭಾಗದಲ್ಲಿರ್ತಕ್ಕಂಥ ಎಲ್ಲ ಗ್ರಂಥಿಗಳಿಗೆ ಕ್ರಿಯಾಶಕ್ತಿಯನ್ನು ಒದಗಿಸ್ತಕ್ಕಂಥ ಶಕ್ತಿಯನ್ನು ಹೊಂದಿರತಕ್ಕಂಥದ್ದು. ಈ ಆಸನಗಳನ್ನು ಮಾಡೋದ್ರಿಂದ ಮೆದುಳು ಚುರುಕಾಗುತ್ತೆ, ಶರೀರವು ಕೂಡ ಚುರುಕಾಗುತ್ತೆ. ಇನ್ನು ಇದಾದ್ಮೇಲೆ ಮತ್ತೇನು ಮಾಡಬೇಕು ಅಂತ ಹೇಳಿದ್ರೆ ಚಪ್ಪಾಳೆಯನ್ನು ಹೊಡಿಬೇಕು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು. ಹೀಗೆ ಏನು ಮಾಡಬೇಕು ಅಂತ ಹೇಳಿದ್ರೆ ಮನಸ್ಸಿನಲ್ಲಿ ಓಂ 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 ಅಂತ ಹೇಳ್ತಾ ಹೇಳ್ತಾ ಚಪ್ಪಾಳೆ ಹೊಡಿಬೇಕು. ಅ ಉ ಮ, ಆ ಓಂಕಾರ ಅಂತ ಹೇಳಿದ್ರೆ ಇದು ಜಾತಿ ಧರ್ಮಕ್ಕೆ ಸೀಮಿತವಾಗಿರ್ತಕ್ಕಂಥದ್ದಲ್ಲ, ಇದು ಸೃಷ್ಟಿಯ ಶಬ್ದ, ಅನಾಹತ ನಾದ. ಅಂದರೆ ಸೂರ್ಯನ ಹತ್ತಿರ ನಾಸಾ ವಿಜ್ಞಾನಿಗಳು ತಮ್ಮ ಆ ಒಂದು ವೈಜ್ಞಾನಿಕ ಉಪಕರಣಗಳನ್ನು ತೆಗೆದುಕೊಂಡು ಹೋದಾಗ ಸೂರ್ಯನಿಂದ ಹೊರ ಹೊರಹೊಮ್ಮತಕ್ಕಂಥ ಒಂದು ಶಬ್ದ ಆ ಅಂತ ಸಂಶೋಧನೆ ಮಾಡಿದ್ದಾರೆ. ಅಂದರೆ ಈ ಸೃಷ್ಟಿಯ ಆ ಒಂದು ಶಕ್ತಿಗೆ, ಸ್ಥಿತಿಗೆ, ಆ ಒಂದು ಲಯಕ್ಕೆ ಪ್ರಧಾನವಾಗಿರ್ತಕ್ಕಂಥ ನಾದ ಶಕ್ತಿಯೇ ಅದು ಆ ಅಕಾರ ಉಕಾರ ಮಕಾರ ಅಂತಕ್ಕಂಥ ಓಂಕಾರ ನಾದ. ಹಾಗಾಗಿ ನೀವು ಚಪ್ಪಾಳೆ ಹೊಡಿತಾ ಓಂಕಾರದ ಅಭ್ಯಾಸವನ್ನು ಮಾಡೋದ್ರಿಂದ ತನು ಮನ ಭಾವದ ಶುದ್ಧಿಯಾಗಿ ನಿಮ್ಮ ಶರೀರದಲ್ಲಿ ಆ ಒಂದು ಎಲ್ಲ ಜಡತ್ವಗಳು ದೂರ ಆಗಿ ಮನಸ್ಸಿನ ಎಲ್ಲ ಚಂಚಲತೆಗಳು, ಆ ಒಂದು ಜಂಜಾಟಗಳು ದೂರವಾಗಿ ಸಂಪೂರ್ಣವಾಗಿ ಮಾನಸಿಕ ರೋಗಗಳಿಗೆ ನಿಮಗೆ ಸಂಪೂರ್ಣವಾಗಿರ್ತಕ್ಕಂಥ ಪರಿಹಾರ ಸಿಗುತ್ತೆ. ಓಂ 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 ಓಂ. ಹೀಗೆ ಇನ್ನು ದೀರ್ಘವಾಗಿ ಹೇಳೋದಂದ್ರೆ ಓಂ. ಹೀಗೆ ಈ ಅಭ್ಯಾಸವನ್ನು ಮಾಡೋದು. ಎಲ್ಲ ಅಭ್ಯಾಸಗಳಿಂದ ನಿಮ್ಮ ಶಿರೋಶೋಧನ ಯೋಗಾಸನಗಳ ಪ್ರಕ್ರಿಯೆಗಳು ಇವಕ್ಕೆಲ್ಲ ಹೇಳೋದು. ಎಲ್ಲ ಶಿರೋಶೋಧನ ಯೋಗಾಸನ ಪ್ರಕ್ರಿಯೆಗಳಿಂದ ನಿಮ್ಮ ಮಾನಸಿಕ ರೋಗಗಳು ಸಂಪೂರ್ಣವಾಗಿ ದೂರ ಆಗ್ತವೆ. ಇದಕ್ಕೆ ಭಜನೆ ಮಾಡಿಸೋದು. ಭಜನೆ ಮಾಡೋದ್ರಲ್ಲಿ ಏನು ಮಾಡ್ತೀವಿ? ಓಂ ನಮಃ ಶಿವಾಯ, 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 ಓಂ ನಮಃ ಶಿವಾಯ ಅಂತ ಭಜನೆ ಮಾಡಲ್ವಾ ನಾವೆಲ್ಲ? ಓ ಜೀಸಸ್ ಅಂತ ಭಜನೆ ಮಾಡಲ್ವಾ ನಾವು? ಓ ರಾಮ ಕೃಷ್ಣ ಅಂತಕ್ಕಂಥ ಭಜನೆ ಮಾಡಲ್ವಾ ನಾವು? ಓ ಹನುಮಂತ ಅಂತಕ್ಕಂಥ ಭಜನೆ ಮಾಡಲ್ವಾ ನಾವು? ನಾಮವಿಲ್ಲದ ದೇವರಿಗೆ ನೇಮವೇತಕ್ಕೆ? ಆ ನೇಮವೇ ನಮ್ಮ ಅಂತರಂಗದ ಧ್ವನಿ ಆಗಬೇಕು. ಹಾಗಾಗಿ ದೇವರಿಗೆ ಯಾವ ಹೆಸರಲ್ಲಿ ಬೇಕಾದರೂ ನೀವು ಕರಿಬೇಕು, ಕರಿಬಹುದು. ಆದರೆ ಅವನೊಬ್ಬ ಇದ್ದಾನೆ ಅಂತಕ್ಕಂಥದ್ದನ್ನು ಮಾತ್ರ ಮರಿಬಾರದು. ಅವನು ಸೃಷ್ಟಿಕರ್ತ, ಸ್ಥಿತಿಕರ್ತ, ಲಯಕರ್ತ, ಅದೊಂದೇ ಅದ್ಭುತವಾಗಿರ್ತಕ್ಕಂಥ ನಿರಾಕಾರ ಶಕ್ತಿ ಇದೆ ಅಂತ ಮಾತ್ರ ನೀವು ಮರಿಬಾರ್ದು. ನೀವು ಸಾಕಾರನಾದರೂ ನಂಬಿ, ನಿರಾಕಾರನ ನಂಬಿ, ಸಾಕಾರ ನಿರಾಕಾರ ಏಕೋ ದೇವ ಅಂತಕ್ಕಂಥದ್ದು ನೀವು ಸ್ಪಷ್ಟವಾಗಿ ತಿಳ್ಕೋಬೇಕು. ಹಾಗೆ ದೇವನೊಬ್ಬ ನಾಮ ಹಲವು, ದೇವನೊಬ್ಬಿದ್ದಾನೆ, ಅವನಿಗೆ ಹೆಸರುಗಳು ಹಲವಿದ್ದಾವೆ. ನಾವು ನೀರಂತೇವೆ, ಇನ್ನೊಬ್ಬರು ಪಾನಿ ಅಂತಾರೆ, ಇನ್ನೊಬ್ಬರು ತಣ್ಣಿ ಅಂತ ಹೇಳ್ತಾರೆ, ಇನ್ನೊಬ್ಬರು ವಾಟರ್ ಅಂತ ಹೇಳ್ತಾರೆ. ಹಾಗೆ ಹಲವಾರು ಇದ್ದಾವೆ ಅದಕ್ಕೆ ಹೆಸರುಗಳು. ಆದರೆ ನೀರು ಒಂದೇ ಇದೆ. ಹಾಗಾಗಿ ಅವರವರು ಏನೇನು ಇಷ್ಟ ಬರ್ತೋ ಆ ಹೆಸರು ಕರ್ಕೊಂಡಿದ್ದಾರೆ. ಹಾಗೆ ನಿಮ್ಗೆ ಯಾವ ಇಷ್ಟ ಬರ್ತದೋ ಆ ಹೆಸರನ್ನ ಕರ್ಕೊಂಡು, ನಿಮಗೆ ಯಾವ್ದು ಇಷ್ಟ ಇರ್ತದೋ ಅದನ್ನು ಆ ಹೆಸರನ್ನು ಹೇಳ್ಕೊಂಡು ಹೇಳ್ಕೊಂಡು ಈ ರೀತಿಯಾಗಿ ಚಪ್ಪಾಳೆಯನ್ನು ಹೊಡೆಯೋದ್ರಿಂದ ಮನಸ್ಸು ಶಾಂತವಾಗುತ್ತೆ, ಮನೋರೋಗಗಳು ನಿವಾರಣೆ ಆಗ್ತವೆ. ಇದು ಶಿರೋಶೋಧನ ಯೋಗಾಸನ ಪ್ರಕ್ರಿಯೆ. ಇನ್ನು ಇದಾದ ಮೇಲೆ ನೆಕ್ಸ್ಟ್ ಏನು ಅಂತ ಹೇಳಿದ್ರೆ, ನೇರವಾಗಿ ಕುತ್ಕೋಬೇಕು, ತಲೆ ಕುತ್ತಿಗೆ ಬೆನ್ನುಹುರಿ ನೇರವಾಗಿರಬೇಕು. ಇದಾದ ಮೇಲೆ ಮಾನಸಿಕ ರೋಗಗಳ ನಿವಾರಣೆಗಾಗಿ ಯಾವ್ಯಾವ ಮುದ್ರೆ ಮಾಡಬೇಕು? ಮೊದಲು ಸಮಾನ ಮುದ್ರೆ ಮಾಡ್ಕೊಳ್ಳಿ. ಸಮಾನ ವಾಯು ಕ್ರಿಯಾಶೀಲವಾಗಲಿ ಮೊದಲು. ಅದಾದ ಮೇಲೆ ಅಪಾನ ಮುದ್ರೆ ಮಾಡ್ಕೊಳ್ಳಿ. ಅಪಾನ ವಾಯು ಸ್ವಚ್ಛವಾಗಿ ನಮ್ಮ ಶರೀರದ ನೈರ್ಮಲ್ಯಗಳನ್ನೆಲ್ಲ ಹೊರಹಾಕುತ್ತೆ. ಅದಾದ ಮೇಲೆ ಈ ಒಂದು ಪ್ರಾಣ ಮುದ್ರೆ ಮಾಡ್ಕೊಳ್ಳಿ. ಸಮಾನ ಮುದ್ರೆ ಅಂದರೆ ಐದು ಬೆರಳಿನ ತುದಿಗಳನ್ನು ಸೇರಿಸೋದು. ಅಪಾನ ಮುದ್ರೆ ಅಂದರೆ ಮಧ್ಯದ ಬೆರಳು, ಉಂಗುರು ಬೆರಳು, ಹೆಬ್ಬೆರಳನ್ನು ಸೇರಿಸೋದು. ಪ್ರಾಣ ಮುದ್ರೆ ಅಂತ ಹೇಳಿದ್ರೆ ಕಿರು ಬೆರಳು, ಉಂಗುರು ಬೆರಳು, ಹೆಬ್ಬೆರಳನ್ನು ಸೇರಿಸೋದು. ಹೀಗೆ ಈ ಮೂರು ಮುದ್ರೆಗಳು, ಕೊನೆಗೆ ಜ್ಞಾನ ಮುದ್ರೆ. ನಾಲ್ಕು ಮುದ್ರೆಗಳಾಯಿತು. ಒಂದೊಂದು ಮುದ್ರೆಯಲ್ಲೂ ಮಿನಿಮಮ್ ಮೂರು ನಿಮಿಷ, ಹೆಚ್ಚು ಎಷ್ಟು ಬೇಕಾದಷ್ಟು ಹೊತ್ತು ನೀವು ಅಭ್ಯಾಸ ಮಾಡ್ಬೋದು. ಮಿನಿಮಮ್ ಮೂರು ಮೂರು ನಿಮಿಷ ಕಪಾಲಭಾತಿಯ ಅಭ್ಯಾಸವನ್ನು ಮಾಡಬೇಕು. ಬಿ ಪಿ ಶುಗರ್ ಇರ್ತಕ್ಕಂಥ, ಬಿ ಪಿ ಮತ್ತು ಹಾರ್ಟ್ ಸಮಸ್ಯೆ ಇರ್ತಕ್ಕಂಥವ್ರು ನಿಧಾನ ಮಾಡಬೇಕು. ಕಿಡ್ನಿ ಸಮಸ್ಯೆ ಇರ್ತಕ್ಕಂಥವ್ರು ನಿಧಾನ ಮಾಡಬೇಕು. ಕಪಾಲಭಾತಿಯನ್ನು ಈ ಗರ್ಭಿಣಿ ಸ್ತ್ರೀಯರು ಮತ್ತು ಸ್ತನಪಾನ ಮಾಡಿಸ್ತಾ ಇರ್ತಕ್ಕಂಥ ಗರ್ಭಿಣಿ ಸ್ತ್ರೀಯರು ಈ ಒಂದು ಕ ಕಪಾಲಭಾತಿ ಮಾಡಬಾರ್ದು. ಸ್ತನಪಾನ ಮಾಡಿಸ್ತಾ ಇರ್ತಕ್ಕಂಥ ಸ್ತ್ರೀಯರು ವೈದ್ಯರ ಸಲಹೆ ಒಂದು ಮೇರೆಗೆ, ಯೋಗ ಗುರುಗಳ ಸಲಹೆ ಮೇರೆಗೆ ಅಭ್ಯಾಸ ಮಾಡ್ಬೋದು. ಜೊತೆಗೆ ಆದ್ಮೇಲೆ ಇದನ್ನ ಎಷ್ಟು ದಿವಸ ಮಾಡ್ಬೇಕು, ಹೆಂಗೆ ಮಾಡ್ಬೇಕಂತ ತಲೆ ಕೆಡಿಸ್ಕೋಬೇಡಿ. ಜೀವನ ಪರ್ಯಂತ ಮಾಡಿದ್ರೆ ಏನೂ ಲಾಸ್ ಇಲ್ಲ. ಇದರಿಂದ ಬೇರೆ ಬೇರೆ ಲಾಭಗಳು ಸಿಗ್ತಾ ಹೊರತು ಲಾಸ್ ಅಂತ ನಿಮ್ಗೆ ಆಗೋದಿಲ್ಲ. ಜೊತೆಗೆ ಆ ಒಂದು ಮನೋರೋಗಗಳಿಗೆ ಕೆಲವೊಂದಿಷ್ಟು ಮನೆ ಮದ್ದನ್ನು ಹೇಳ್ತೇನೆ. ಏನಂದರೆ ಬೆಸ್ಟು ಅಂತ ಹೇಳಿದ್ರೆ ಬೂದು ಕುಂಬಳಕಾಯಿ. ಬೂದು ಕುಂಬಳಕಾಯಿ ಜ್ಯೂಸನ್ನು ಕುಡಿತಾ ಬನ್ನಿ, ನಿಮ್ಮ ಮನೋರೋಗಗಳೆಲ್ಲ ನಿವಾರಣೆ ಆಗ್ತವೆ. ಬೂದು ಕುಂಬಳಕಾಯಿಯಿಂದ ಚವನ್ಪ್ರಾಶ್ ತಯಾರಿಸ್ಕೊಳ್ಬೋದು. ಹೇಗೆ? ಬೂದು ಕುಂಬಳಕಾಯಿ ತುರಿದು ಅದನ್ನ ಒಲೆ ಮೇಲೆ ಪಾತ್ರೆಯಲ್ಲಿ ಹಾಕಿ ಬಿಸಿ ಮಾಡಿದ್ರೆ ನೀರಿನ ಅಂಶ ಎಲ್ಲ ಹೋಗಿ ಗಟ್ಟಿ ಆಗುತ್ತದು. ಅದರಲ್ಲಿ ಬೆಲ್ಲದ ಪಾಕ ಹಾಕಿ ಡ್ರೈ ಫ್ರೂಟ್ಸ್ಗಳ ಪುಡಿಯನ್ನು ಹಾಕಿ ಮೇಲೆ ಗಸಗಸೆ ಮತ್ತು ಏಲಕ್ಕಿ ಪುಡಿಯನ್ನು ಹಾಕಿದರೆ ಅದು ರಸಾಯನ ಆಗುತ್ತೆ. ಅದಕ್ಕೆ ಆಯುರ್ವೇದದಲ್ಲಿ ಕೂಷ್ಮಾಂಡ ರಸಾಯನ ಅಂತ ಹೇಳ್ತಾರೆ. ಅದನ್ನು ನೀವು ಬೆಳಗ್ಗೆ ಒಂದೆರಡು ಚಮಚ, ರಾತ್ರಿ ಒಂದೆರಡು ಚಮಚ ತಿಂದರೆ ಮನೋರೋಗಗಳು ಮಂಗಮಾಯ. ಅದನ್ನು ಜ್ಯೂಸ್ ಮಾಡ್ಕೊಂಡು ಅದ್ರ ಕುಡೀರಿ, ರಸಾಯನ ಮಾಡ್ಕೊಂಡು ಅದ್ರ ತಿನ್ನಿ, ಅಥವಾ ಆ ಒಂದು ತುರಿಯನ್ನು ಚೆನ್ನಾಗಿ ಕುದಿಸಿ ಬೆಲ್ಲ ಹಾಕ್ಕೊಂಡು ಸ್ವಲ್ಪ ತುಪ್ಪ ಹಾಕ್ಕೊಂಡು ಆ ಒಂದು ಬೂದು ಕುಂಬಳಕಾಯಿ ಪಾಯಸ ಮಾಡ್ಕೊಂಡು ತಿನ್ನೋದ್ರಿಂದನೂ ಕೂಡ ಆ ಪಾಯಸನೂ ಕೂಡ ನಿಮ್ಮ ಮನೋರೋಗಗಳ ನಿವಾರಣೆಗೆ ಶಕ್ತಿಯಾಗಿ ಕೆಲಸ ಮಾಡುತ್ತೆ. ಅದ್ಭುತವಾಗಿರ್ತಕ್ಕಂಥ ಔಷಧಿ ಕೂಷ್ಮಾಂಡ ಅಂತ ಹೇಳ್ತಾರೆ ಆಯುರ್ವೇದದಲ್ಲಿ. ಅದನ್ನು ಕುಡಿಬೋದು. ಜೊತೆಗೆ ಬ್ರಾಹ್ಮಿ ಎಲೆಗಳನ್ನು ತಿನ್ಬೋದು, ನಾಲ್ಕೈದು, ಒಂದು ನಾಲ್ಕೈದು, ಇನ್ನೂ ಹೆಚ್ಚು ತಿಂದರೆ ಎಂಟರಿಂದ ಹತ್ತು ಎಲೆ ತಿನ್ಬೋದು. ಆಮೇಲೆ ಏನು ಅಂದರೆ ಅಶ್ವಗಂಧ ಅಂತ ಬರುತ್ತೆ. ಒರಿಜಿನಲ್ ಚೂರ್ಣ ಇರಬೇಕು. ಏನಂದರೆ ಕ್ವಾಲಿಟಿ ಸರಿಯಾಗಿಲ್ಲದೆ ಇದ್ದರೆ ಉಪಯೋಗ ಇಲ್ಲ. ಒರಿಜಿನಲ್ ಆಗಿರ್ತಕ್ಕಂಥ ಅಶ್ವಗಂಧ ಚೂರ್ಣ ಸಿಕ್ಕರೆ ನೂರು ಗ್ರಾಮ್ ಅಶ್ವಗಂಧ ಚೂರ್ಣ, ನೂರು ಗ್ರಾಮು ಬ್ರಾಹ್ಮಿ ಚೂರ್ಣ, ಹಾಗೆ ನೂರು ಗ್ರಾಮು ವಚಾ ಚೂರ್ಣ, ಹಾಗೆಯೇ ನೂರು ಗ್ರಾಮು ಶತಾವರಿ ಚೂರ್ಣ, ಅದ್ರ ಜೊತೆಗೆ ನೂರು ಗ್ರಾಮು ಜ್ಯೇಷ್ಠಮಧು, ಇವೆಲ್ಲ ಚೂರ್ಣಗಳನ್ನು ಸೇರಿಸಿ, ಇವೆಲ್ಲ ಆಯುರ್ವೇದಿಕ್ ಶಾಪ್ಗಳಲ್ಲಿ ಸಿಗ್ತವೆ, ಇದನ್ನು ಸೇರಿಸಿ ಇದನ್ನೇನು ಮಾಡಬೇಕು, ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆಯಲ್ಲಿ ತುಂಬ ತೆಳ್ಳಗಿರೋರು ಇದ್ದರೆ ಅದನ್ನು ಎಳ್ನೀರಿನಲ್ಲಿ ಸೇವನೆ ಮಾಡಿ, ಸ್ವಲ್ಪ ದಪ್ಪ ಇರಿದ್ರೆ ಸೋರೆಕಾಯಿ ಜ್ಯೂಸ್ನಲ್ಲಿ ಈ ಒಂದು ಚಮಚ ಪೌಡ್ರನ್ನ ಮಿಕ್ಸ್ ಮಾಡಿರ್ತಕ್ಕಂಥ ಪೌಡ್ರನ್ನ ಸೇವನೆ ಮಾಡೋದ್ರಿಂದ ಸಂಪೂರ್ಣವಾಗಿ ಮನೋರೋಗಗಳು ದೂರ ಆಗ್ತವೆ, ಜಡತ್ವ ದೂರ ಆಗುತ್ತೆ. ಆದ್ಮೇಲೆ ಎಲ್ಲ ಅಭ್ಯಾಸಗಳನ್ನು ತಾವು ಅಭ್ಯಾಸ ಮಾಡಬೇಕು. ಜೊತೆಗೆ ಒಂದೇ ಒಂದು ಯೋಗಾಸನ ಹೇಳ್ತೇನೆ ನಿಮಗೆ ಮನೋರೋಗಗಳ ನಿವಾರಣೆಗಾಗಿ. ಅದನ್ನು ಮೊದಲೇ ಹೇಳಬೇಕಾಗಿತ್ತು, ಅದೇ ಕೊನೆಗೆ ಹೇಳ್ತೇನೆ. ಮೊದಲು ಯೋಗಾಸನ ಮಾಡಿ, ಆಮೇಲೆ ಶಿರೋಶೋಧನ ಪ್ರಕ್ರಿಯೆಯನ್ನು ಮಾಡಬೇಕು, ಆಮೇಲೆ ಪ್ರಾಣಾಯಾಮದ ಅಭ್ಯಾಸ ಅಭ್ಯಾಸವನ್ನು ಮಾಡಬೇಕು.
ನಾಡಿ ಶೋಧನ ಪ್ರಾಣಾಯಾಮ the best ಈ ಮನೋರೋಗಗಳ ನಿವಾರಣೆಗೆ. ನಾಡಿ ಶೋಧನ ಪ್ರಾಣಾಯಾಮ, ಆಮೇಲೆ ಭ್ರಾಮರಿ ಪ್ರಾಣಾಯಾಮ, ಉಜ್ಜಾಯಿ ಪ್ರಾಣಾಯಾಮ, ಇವೆಲ್ಲ ಪ್ರಾಣಾಯಾಮಗಳನ್ನು ಹತ್ತು ಹತ್ತು ನಿಮಿಷ ಮಾಡಬೇಕು. ಆ ಒಂದು ಪ್ರಾಣಾಯಾಮದ ವಿಶೇಷ ಮಾಹಿತಿ ಬೇಕಂದರೆ ನೀವು ವೈದ್ಯಶ್ರೀ ಚನ್ನಬಸವಣ್ಣ ನಾಡಿ ಶೋಧನ ಪ್ರಾಣಾಯಾಮ, ಉಜ್ಜಾಯಿ ಪ್ರಾಣಾಯಾಮ, ಆಮೇಲೆ ಕಪಾಲಭಾತಿ ಪ್ರಾಣಾಯಾಮ ಅಂತ ಯೂಟ್ಯೂಬ್ನಲ್ಲಿ ಸರ್ಚ್ ಮಾಡಿದ್ರೆ ನಿಮಗೆಲ್ಲ ಮಾಹಿತಿ ಸಿಗುತ್ತೆ. ಮೊದಲು ಏನು ಮಾಡಬೇಕು, ಯೋಗಾಸನ, ಈ ಒಂದು ಆಸನ ಹೇಳ್ತೇನಲ್ಲ ಆ ಯೋಗಾಸನ ಮಾಡಿ. ಆಮೇಲೆ ನೀವು ಇದು ಶಿರೋಶೋಧನ ಪ್ರಕ್ರಿಯೆಗಳನ್ನ ಹೇಳಿದ್ನಲ್ಲ ಅವೆಲ್ಲವುಗಳನ್ನು ಮಾಡಬೇಕು. ಆಮೇಲೆ ಕೊನೆಗೆ ಪ್ರಾಣಾಯಾಮ ಮಾಡಬೇಕು. ಮೊದಲು ಮಾಡ್ತಕ್ಕಂಥದ್ದೇನು ಶೀರ್ಷಾಸನ ಅಂತ ಹೇಳ್ತಾರೆ. ಅದನ್ನು ನಾನು ಮೊದಲೇ ಹೇಳಬೇಕಾಗಿತ್ತು, ಆದರೆ ಕೊನೆಗೆ ಹೇಳ್ತಾ ಇದ್ದೀನಿ. ಇದನ್ನು ಎಲ್ಲದಕ್ಕಿಂತ ಮೊದಲು ಮಾಡಬೇಕು. ಶಿರಸ್ ಆಸನ ಇತಿ ಶೀರ್ಷಾಸನ. ಹೀಗೆ ಈ ಶೀರ್ಷಾಸನವನ್ನು ಅಭ್ಯಾಸ ಮಾಡೋದ್ರಿಂದ ಮೆದುಳಿನ ಭಾಗಕ್ಕೆ ರಕ್ತ ಸಂಚಾರ ಕ್ರಿಯಾಶೀಲವಾಗಿ ಶಿರೋರೋಗಗಳ ಒಂದು ನಿವಾರಣೆ ಆಗೋದ್ರ ಮೂಲಕ ನಿಮ್ಮ ಆ ಒಂದು ಮಾನಸಿಕ ರೋಗಗಳ ಸಮಸ್ಯೆಗಳು ಸಂಪೂರ್ಣವಾಗಿ ನಿವಾರಣೆ ಆಗ್ತವೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸ್ತೇನೆ. ಆದ್ಮೇಲೆ ಈ ಮಾಹಿತಿಯನ್ನು ಎಲ್ಲರಿಗೂ ಶೇರ್ ಮಾಡ್ಕೊಳ್ಳಿ. ಒಳ್ಳೆಯದನ್ನು ಉಳಿಸೋಣ, ಒಳ್ಳೆಯದನ್ನು ಬೆಳೆಸೋಣ, ಒಳ್ಳೆಯವರಾಗಿ ಬದುಕೋಣ. ಇರುವ ನಾಲ್ಕು ದಿವಸ ನಮ್ಮ ಜೀವನ ಎಲ್ಲರಿಗೂ ಉಪಯೋಗವಾಗುವ ರೀತಿಯಲ್ಲಿ ಇರಬೇಕು ಅಂತಕ್ಕಂಥದ್ದನ್ನು ಮಾತ್ರ ಮರಿಬೇಡಿ. ಜೊತೆಗೆ ತಮ್ಮ ಸಹಕಾರ, ಅದ್ಭುತವಾಗಿರ್ತಕ್ಕಂಥ ಸಹಕಾರ, ಕರ್ನಾಟಕದಲ್ಲಿ ಅತ್ಯಂತ ನಂಬಿಕೆ ಮತ್ತು ವಿಶ್ವಾಸಕ್ಕೆ ಪಾತ್ರವಾಗಿರ್ತಕ್ಕಂಥ ಚಾನಲ್ ನಮ್ಮದು ಅಂತ ಹೇಳ್ಕೊಳ್ಳಿಕ್ಕೆ ನಮಗೆ ತುಂಬ ಹೆಮ್ಮೆ ಆಗುತ್ತೆ. ಆ ಹೆಮ್ಮೆಗೆ ಕಾರಣ ನೀವೇ. ನಿಮ್ಮ ಪ್ರೀತಿ ವಿಶ್ವಾಸ ಹೀಗೆ ಮುಂದುವರಿಲಿ. ಇನ್ನೂ ಸಬ್ಸ್ಕ್ರೈಬರ್ನ ನಾವು ಹೆಚ್ಚು ಆಗಬೇಕು, ಹೆಚ್ಚು ಮಾಡಬೇಕು, ಎಲ್ಲರಿಗೂ ತಲುಪಬೇಕು ಅಂತಕ್ಕಂಥ ಉದ್ದೇಶ ಇದೆ. ಅದಕ್ಕೆ ಎಲ್ಲರಿಗೂ ಶೇರ್ ಮಾಡಿ. ತಾವು ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಬೆಲ್ ಐಕನ್ ಪ್ರೆಸ್ ಮಾಡಿದರೆ ಹೊಸ ಹೊಸ ನೋಟಿಫಿಕೇಷನ್ಗಳು ಕೂಡ ಬರ್ತವೆ. ಫೇಸ್ಬುಕ್ಕಲ್ಲೂ ಪೇಜ್ ಇದೆ, ayurveda tips in kannada ಅಂತ, ಅಲ್ಲೂ ತಾವು ನಮ್ಮನ್ನು ಫಾಲೋ ಮಾಡ್ಬೋದು. ಗುಣವಾಗದ ಕಠಿಣ ಕಾಯಿಲೆಗಳಿಗೆ ಯೋಗ ಆಯುರ್ವೇದದಲ್ಲಿ ಪರಿಹಾರ ಇದೆ. ಕಂಡುಕೊಳ್ಳೋ ಪ್ರಾಮಾಣಿಕ ಪ್ರಯತ್ನ ಮಾಡಿದರೆ ನೂರಾರು ವರ್ಷ ಆರೋಗ್ಯವಾಗಿ ಬದುಕಬಹುದು. ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿ.